ಮಂಗಲಂ ವರಚರನೀತ ಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಜ ರಾಜಾಯ ಗುರುರೂಪಧಾರಾಯ ಗುರುರಾಜ ರಾಜಾಯ ಪರಿಪೂತ ದೇಹಾಯ ಮಂಗಲಂ. ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಭವಮೂಲ ಭಂಗಾಯ ಮಂಗಲಂ. ಭವಮೂಲ ಭಂಗಾಯ ಮಂಗಲಂ. ಶಿವ ಶಿವಲಿಂಗ ಸಂಗಾಯ ಮಂಗಲಂ. ಭವಮಂಗಲ.
ಮ್ಯಾಗ ನೋಡಿ.
ಅಜ್ಜಾರ್, ಅಜ್ಜಾರ್, ಸ್ವಲ್ಪ ಹಿಂದಕ್ಕೆ.
ತೋರ್ಪ ಅಧ್ಯಕ್ಷ ನೋಡಿ, ಲಾಸ್ಟ್ಗೆ ನಮ್ದು ಪಾಳೆ ಎಲ್ಲರೂ ಕೈ. ಲಾಸ್ಟ್ ಬರ್ಲಿ ನಿಮ್ದು. ಬರ್ರಿ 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 ಎಲ್ಲ ಡೈರೆಕ್ಟರ್ಸ್.
ಬರ್ರಿ.
ದೇವ್, ಹಿಂದೆ ಬಾ.
ರಮಣ,
ಬರ್ತೇನೆ.
ಬರ್ರಿ ಬಾ.
ಮುಂದ್ಕತ್ತ ಬಂದು. ಶಾಸಕರ ಅನುದಾನದ ಅಂತ ಹೇಳ್ರಿ ಮತ್ತೆ ನೀವು.
60 ಲಕ್ಷ ರೂಪಾಯಿ. ಅಲ್ಲ, ಶಾಸಕರ ಅನುದಾನ ನಾವು ಕೇಳ್ಕೊಂಡ್ವಿ.
ಶಾಸಕರದು ಒಂದ, ಸರ್ಕಾರದ ಒಂದ,
ಶಾಸಕರ ಅನುದಾನ ಅಂತ ಹೇಳಿದ್ರು.
ಸರ್ಕಾರದ ಅನುದಾನ ಅಂತ ಹೇಳ್ರಿ.
ನಮಗೆ ಶಾಸಕರು ಭಾಳ ಸಪೋರ್ಟ್ ಮಾಡ್ಯಾರ. ಯಾವಾಗಲೂ ನಮ್ಮನ್ನ ಕರೆಸಿ ಹೇಳ್ಯಾರ ಶಾಸಕರು. ನಂಗೆ ನೆನಪೈತಿ, ಹೋದ್ ಬಿಲ್ಡಾಗ ಆರಿಸಿ ಬಂದಾಗೂ ಹೇಳ್ಯಾರ, ನಾನು ಕರೆದು ಹೇಳ್ಯಾರ, ನೀವು ಅನುದಾನ ತಗೋರಿ, ನೀವು ಒಟ್ಟ ತೊಗೊಂಡಿಲ್ಲ, ಅನುದಾನ ತೊಗೊಳ್ರಿ ಅಂತ ಹೇಳ್ಯಾರ. ಹೀಗಾಗಿ ಇಂಥ ಶಾಸಕರು ಬೇಕು ನಮ್ಮ ತಾಲೂಕಿಗೆ. ಈಗ ಈ ಸರಿ ನಾವು ಕೇಳಿದೀವಿ ಮತ್ತು ಈ ಸಾರಿ ನಮಗೆ ಕೊಡ್ತೀನಿ ಅಂತ ಹೇಳಿದಾರ ಅನುದಾನನ. ಅವ್ರು ಕೊಟ್ಟೆ ಕೊಡ್ತಾರ, ಮಾತಾಡಿದ್ರೆ ಸಾಕು, ಅವರು ಮುಟ್ಟುತ್ತಂತ ನಮಗೆ ಗೊತ್ತು.
ಎಂದು ಪ್ರಾರಂಭ ಮಾಡ್ತೀವಿ?
ಈಗ ಭೂಮಿ ಪೂಜೆ ಮಾಡಿ ಚಾಲೂ ಮಾಡ್ರಲ್ಲ ಈಗ.
ನಾವು ಈಗ ಒಂದು ಚಲೋ ಮಾಡ್ತೀವಿ.
ಹಾಂ, ಚಾಲು ಮಾಡಂತ ಹೇಳ, ಈಗಾಗಲೇ ಚಲೋ ಅಂತ ಹೇಳಿ.
ಈಗ ಸ್ಟಾರ್ಟ್ ಮಾಡ್ತೀವಿ ನಾವು ಈ ಭೂಮಿ ಪೂಜೆ ಕಾರ್ಯಕ್ರಮ, ಈ ಕಟ್ಟಡ ಕಾರ್ಯಕ್ರಮ ನಾವು ಶುರು ಮಾಡ್ತೀವಿ.
ಮಾರುಕಟ್ಟೆ ಸಹಕಾರಿ ಸಂಘ ಇದರ ನೂತನ ಮಳಿಗೆಗಳ ಕಟ್ಟಡದ ಈ ಒಂದು ಭೂಮಿ ಪೂಜೆಯ ಸಮಾರಂಭದ ಈ ಒಂದು ಪೂಜೆ ಸಮಾರಂಭವನ್ನು ನೆರವೇರಿಸಿಕೊಟ್ಟಿರುವಂಥ ನಮ್ಮೆಲ್ಲರ ನೆಚ್ಚಿನ ಪೂಜ್ಯರಾದಂಥ ಶ್ರೀ ಅಮರೇಶ್ವರ ದೇವರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಅದೇ ಥರನಾಗಿ ನಮ್ಮ ಶ್ರೀಮಠದ ಮಾಂತಯ್ಯ ಗಚ್ಚಿನ ಮಠ ಪೂಜ್ಯರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ನಮ್ಮ ಅಧ್ಯಕ್ಷರಾದಂಥ ಮಾಲಿಂಗಯ್ಯ ಹಿರೇಮಠ ಅವರು ಮತ್ತು ಹಾಗೂ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಇವತ್ತೇನು ಒಂದು HUNGUND ನಗರದಲ್ಲಿ ರೈತರಿಗಾಗಿ ಇವತ್ತು ಈ ಮಳಿಗೆಗಳನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಇವತ್ತೇನು ನಮ್ಮ ಮಾಲಿಂಗಯ್ಯ ಹಿರೇಮಠ ಅವರು ಆಡಳಿತ ಮಂಡಳಿಯ ನಿರ್ದೇಶಕರು ನಿರ್ಧಾರ ಮಾಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಕೆಲವಷ್ಟು ಉಳಿತಾಯ ದುಡ್ಡನ್ನು ಉಳಿಸಿದ್ದಾರೆ.
ನೀವು
ಅದಕ್ಕೆ ಸುಮಾರು 60 ಲಕ್ಷ ರೂಪಾಯಿ ಇವತ್ತು ಬೇಡಿಕೆ ಕೂಡ ಸರ್ಕಾರದ ಮುಂದೆ ಇವತ್ತು ನಾನು ಕೂಡ ಇಟ್ಟಿದ್ದೀನಿ. ಆ 60 ಲಕ್ಷ ರೂಪಾಯಿ ಒಂದು ಬಿಡುಗಡೆಯನ್ನು ಮಾಡಿಸಿಕೊಂಡು ಈ ಒಂದು ಮಳಿಗೆಗಳನ್ನು ಕಟ್ಟಡವನ್ನು ನೆರವೇರಿಸ್ತೀನಿ. ಅಂದರೆ ಈ ಹಿಂದೆ ಕೂಡ ಇಲ್ಲಿ ಅನೇಕ ಮಳಿಗೆಗಳು ಇದ್ದವು, ಗುಡಾಣಗಳು ಇದ್ದವು. ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದ್ದಿಲ್ಲ. ಅದಕ್ಕೆ ನಮ್ಮ ಮಾಲಿಂಗ ಹಿರೇಮಠ ಅವರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ಈ ಒಂದು ಮಳಿಗೆಗಳಾಗಬೇಕು ಮತ್ತು ಸ್ವಂತ ಕಟ್ಟಡಗಳು ಇರಬೇಕು ಅನ್ನೋದು. ಯಾಕಂದರೆ ಭಾಳ ಹಳೇ ಒಂದು ಕಚೇರಿಯಲ್ಲಿ ಅವರು ಆಡಳಿತವನ್ನು ಬಾಡಿಗೆ ವ್ಯವಸ್ಥೆಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಅದು ಸ್ವಂತ ಜಾಗ ಇರೋದ್ರಿಂದ ಸ್ವಂತ ಜಾಗದಲ್ಲೇ ಅವ್ರ ಮಳಿಗೆಗಳು ಕಚೇರಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಿದ್ದೇವೆ. ಇದಕ್ಕೆ ಅನುದಾನವನ್ನು ತಂದು ಶೀಘ್ರದಲ್ಲೇ ಈ ಕಾಮಗಾರಿಯನ್ನು ಪೂರ್ಣಗೊಳಿಸುವಂಥ ಕೆಲಸ ಮಾಡ್ತೀವಿ.